NTSE ಹಾಗೂ NMMS ಪರೀಕ್ಷೆಯಲ್ಲಿ ಸಾಮಾನ್ಯವಾಗಿ ಕೇಳುವಂತಹ ಮತ್ತೊಂದು ವಿಧದ ಪ್ರಶ್ನೆಗಳಂದ್ರೆ ಕೊಟ್ಟಿರುವ ಆಕೃತಿಯಲ್ಲಿರುವ ಚೌಕಗಳ ಸಂಖ್ಯೆಯನ್ನ ಕಂಡುಹಿಡಿಯಿರಿ. ಈ ರೀತಿ ಪ್ರಶ್ನೆಗಳಿದ್ದಾಗ ಸುಲಭವಾಗಿ ಹಾಗೂ ತ್ವರಿತವಾಗಿ ಯಾವ ರೀತಿಯಾಗಿ ಉತ್ತರಗಳನ್ನು ಕಂಡುಹಿಡಿಬಹುದು ಅನ್ನೋದನ್ನ ನೋಡೋಣ. ಮೊದಲನೇ ವಿಧದ ಪ್ರಶ್ನೆಯನ್ನ ನೋಡೋಣ. ಇಲ್ಲಿ ನೋಡಿ, row and columns are equal. ಇಲ್ಲಿರುವಂತಹ ಅಡ್ಡ ಸಾಲುಗಳನ್ನ ರೋ ಅಂತ ಕರಿತೀವಿ, ಕಂಬ ಸಾಲುಗಳನ್ನ ಕಾಲಮ್ಸ್ ಅಂತ ಕರಿತೀವಿ. ಈ ಒಂದು ಆಕೃತಿಗಳನ್ನ ನಾವು ನೋಡಿದಾಗ ಇಲ್ಲಿರುವಂತಹ ಅಡ್ಡ ಸಾಲುಗಳ ಸಂಖ್ಯೆ ಹಾಗೂ ಕಂಬ ಸಾಲುಗಳ ಸಂಖ್ಯೆ ಸಮವಾಗಿದೆ. ಈ ರೀತಿ ಇದ್ದಂತಹ ಆಕೃತಿಗಳಲ್ಲಿರುವ ಚೌಕಗಳನ್ನ ಕಂಡುಹಿಡಿಬೇಕಾದ್ರೆ ನಾವು ಒಂದು ಟ್ರಿಕ್ ಅನ್ನ ಯೂಸ್ ಮಾಡ್ತೀವಿ. ಇಲ್ಲಿ ನೋಡಿ, ಇಲ್ಲಿರುವಂತಹ ಕಂಬ ಸಾಲುಗಳು 1 2, ಅಡ್ಡ ಸಾಲುಗಳು 1 2. ಇಲ್ಲೇನ್ ಮಾಡೋಣ, 1 ಸ್ಕ್ವೇರ್ ಪ್ಲಸ್ 2 ಸ್ಕ್ವೇರ್ ಇದರ ಒಂದು ಮೊತ್ತ ಕಂಡುಹಿಡಿದ್ರೆ ಈ ಒಂದು ಆಕೃತಿಯಲ್ಲಿರುವ ಚೌಕಗಳ ಸಂಖ್ಯೆ ನಮಗೆ ಸಿಗತ್ತೆ. 1 ಸ್ಕ್ವೇರ್ 1, 2 ಸ್ಕ್ವೇರ್ ಅಂದರೆ 4 ಆಗತ್ತೆ. ಒಟ್ಟಾರೆ 5 ಉತ್ತರ ಬರುತ್ತೆ. ಈ ಒಂದು ಆಕೃತಿಯಲ್ಲಿರುವಂತಹ ಚೌಕಗಳ ಸಂಖ್ಯೆ 5. ಅದೇ ರೀತಿ ಇಲ್ಲಿ ನೋಡೋಣ, 1 2 3 4, 1 2 3 4. ಅಡ್ಡ ಸಾಲು ಹಾಗೂ ಕಂಬ ಸಾಲುಗಳ ಸಂಖ್ಯೆ ಸಮವಾಗಿದೆ. ಹೀಗಾಗಿ 1 square plus 2 square plus 3 square plus 4 square. 1 square is 1, 2 square is 4, 3 square is 9, 4 square is 16. ಇದನ್ನೊಂದು ಕೂಡಿಸ್ಬಿಟ್ಟು ನೋಡಿ ಮಕ್ಕಳೇ, 30 ಆಗತ್ತೆ. ಹೀಗಾಗಿ ಇಲ್ಲಿರುವಂತಹ ಚೌಕಗಳ ಒಟ್ಟು ಸಂಖ್ಯೆ 30 ಆಗತ್ತೆ. ಅದೇ ರೀತಿ ಮುಂದಿನ ಪ್ರಶ್ನೆ ನೋಡಿ, 1 2 3 4 5 6, 1 2 3 4 5 6. ಅಡ್ಡ ಸಾಲು ಮತ್ತು ಕಂಬ ಸಾಲುಗಳ ಸಂಖ್ಯೆ ಒಂದೇ ರೀತಿಯಾಗಿದೆ. ಹೀಗಾಗಿ 1 square, 2 square, 3 square, 4 square, 5 square plus 6 square. 1 square is 1, 2 square is 4, 3 square is 9, 4 square is 16, 5 square is 25, 6 square is 36. ಮೊತ್ತವನ್ನು ಕಂಡುಹಿಡಿಯಿರಿ, 91 ಆಗತ್ತೆ. ಹೀಗಾಗಿ ಇಲ್ಲಿರುವಂತಹ ಚೌಕಗಳ ಸಂಖ್ಯೆ 91. ಎರಡನೇ ಬಗೆಯ ಪ್ರಶ್ನೆಗಳನ್ನು ನೋಡೋಣ. ಇಲ್ಲಿ ನೋಡಿ, ಟೈಪ್ 2 ಪ್ರಶ್ನೆಗಳು. ಇಲ್ಲಿ ನಾವು ನೋಡಿದಾಗ ಅಡ್ಡ ಸಾಲುಗಳು 2 ಇದೆ, ಕಂಬ ಸಾಲುಗಳು 3 ಇದೆ. ಅಂದರೆ rows and columns are not equal. ಈ ರೀತಿ ಪ್ರಶ್ನೆಗಳನ್ನು ಕೊಟ್ಟಾಗ, ಈ ರೀತಿಯ ಆಕೃತಿಗಳು ಇದ್ದಾಗ ಯಾವ ರೀತಿಯಾಗಿ ಸುಲಭವಾಗಿ ಉತ್ತರವನ್ನು ಕಂಡು ಹಿಡಿಬಹುದು. ಇಲ್ಲಿ ನೋಡಿ, ಇಲ್ಲಿ ಅಡ್ಡ ಸಾಲುಗಳು 2 ಇದೆ, ಕಂಬ ಸಾಲುಗಳು 3 ಇದೆ.
ಇದು 3 by 2 matrix ಆಗುತ್ತೆ. ಹೀಗಾಗಿ ಇಲ್ಲಿ 3 into 2 ಅಂತ ಬರ್ಕೊಳ್ಳೋಣ. 3 2s 6 ಆಗುತ್ತೆ. ಈಗ 3ಕ್ಕಿಂತ ಚಿಕ್ಕದಾಗಿರೋದು 2, 2ಕ್ಕಿಂತ ಮೊದಲು ಬರೋದು 1, 2 1 2. ಇದನ್ನು ಎಲ್ಲಿವರೆಗೆ ಮಾಡ್ತಾ ಹೋಗ್ತೀವಿ ಅಂದರೆ 0 ಬರುವವರೆಗೆ ಇದನ್ನು ಮಾಡ್ತಾ ಹೋಗಬೇಕಾಗತ್ತೆ. 2 ಅಂದರೆ ಇಲ್ಲಿ 1 ಬರುತ್ತೆ, ಇಲ್ಲಿ 0 ಬರುತ್ತೆ. 1 into 0 is equal to 0. ಹೀಗಾಗಿ ಒಟ್ಟು ಚೌಕಗಳ ಸಂಖ್ಯೆ 8 ಆಯಿತು. ಈ ಒಂದು ಆಕೃತಿಯಲ್ಲಿರುವ ಒಟ್ಟು ಚೌಕಗಳ ಸಂಖ್ಯೆ 8. ಇಲ್ಲಿ ನೋಡಿ, 1 2 3 4 5 6, ಹಾಗೆ ಇಲ್ಲೊಂದು ಬರುತ್ತೆ 7, ಅದೇ ರೀತಿ ಇಲ್ಲೊಂದಾಗತ್ತೆ 8. ಹೀಗಾಗಿ ಒಟ್ಟು 8 ಚೌಕಗಳು ಈ ಆಕೃತಿಯಲ್ಲಿ ಇದೆ. ಎರಡನೇ ಆಕೃತಿಯನ್ನು ನೋಡಿ, 1 2 3 4 1 2 3. ಇದು 4 by 3 matrix ಆಗಿದೆ. 4 3 12, 4 ಇಲ್ಲಿ 3 ಬರುತ್ತೆ, ಇಲ್ಲಿ 2 ಬರುತ್ತೆ. 3 2s 6, 2 1s 2, ಹಾಗೆ 1 into 0 is equal to 0. ಒಟ್ಟಾರೆ ಕೌಂಟ್ ಮಾಡಿ 20 ಆಯಿತು. ಹೀಗಾಗಿ ಈ ಒಂದು ಆಕೃತಿಯಲ್ಲಿರುವ ಒಟ್ಟಾರೆ ಚೌಕಗಳ ಸಂಖ್ಯೆ 20. ಅದೇ ರೀತಿ ಇದನ್ನು ಬರೆಯೋಣ. 1 2 3 4 5 6, 1 2 3 4. ಇದು 6 into 4 ಆಯಿತು. 6 4 24, 5 3, 5 3 15, 4 ಗುಣಿಸು 2 8 ಆಗುತ್ತೆ. 3 ಗುಣಿಸು 1 3 ಆಗುತ್ತೆ. ಹಾಗೆ 2 ಗುಣಿಸು 0 0 ಬರುತ್ತೆ. ಇವೆಲ್ಲವುಗಳನ್ನು ಕೂಡಿಸ್ಕೊಳ್ಳಿ. ಹೀಗಾಗಿ ಒಟ್ಟಾರೆ ಈ ಒಂದು ಆಕೃತಿಯಲ್ಲಿರುವಂತಹ ಚೌಕಗಳ ಸಂಖ್ಯೆ 50. ಮೂರನೇ ಬಗೆಯ ಚಿತ್ರಗಳನ್ನು ನೋಡೋಣ. ಈ ಚಿತ್ರಗಳನ್ನು ನೋಡಿದಾಗ ಸ್ವಲ್ಪ ಕಾಂಪ್ಲಿಕೇಟೆಡ್ ಚಿತ್ರಗಳು ಅಂತ ನಮ್ಗೆ ಅನಿಸ್ತಾ ಇದೆ. ಆದರೆ ಈಗಾಗಲೇ ನಾವು ಕಲ್ತಿರುವಂತಹ ಮೊದಲನೇ ಟ್ರಿಕ್ ಹಾಗೂ ಎರಡನೇ ಟ್ರಿಕ್ಕನ್ನು ಬಳಸ್ಕೊಂಡು ಸುಲಭವಾಗಿ ಇವುಗಳಿಗೆ ನಾವು ಉತ್ತರವನ್ನು ಕಂಡುಹಿಡಿಬೋದು. ಮೊದಲನೇ ಚಿತ್ರ ಸುಲಭವಾದ ಚಿತ್ರ. ಇಲ್ಲಿ ನೋಡಿ, ಇದು 1 2 1 2 2 by 2 matrix ಇದೆ. ನಮಗೆ ಗೊತ್ತಿದೆ 1 square plus 2 square is equal to 1 square is 1, 2 square is 4, totally 5. ಅಂದರೆ ಈ ರೀತಿಯ ಚಿತ್ರ ಇದ್ದರೆ ಇದರಲ್ಲಿ 5 ಚೌಕಗಳು ಬರುತ್ತೆ ಅನ್ನೋದು ಗೊತ್ತಾಯಿತು. ಈಗ ಈ ಚಿತ್ರವನ್ನು ನೋಡಿ. ಚಿತ್ರ ನೋಡಿದಾಗ ಸ್ವಲ್ಪ ಕಾಂಪ್ಲಿಕೇಶನ್ಸ್ ಅಂತ ಅನಿಸ್ತಾ ಇದೆ, ಆದರೆ ಇದನ್ನು ಬಿಡಿ ಬಿಡಿಯಾಗಿ ನೋಡ್ತಾ ನಾವು ಹೋಗೋಣ. ಇಲ್ಲಿ ನೋಡಿ, ಇಲ್ಲಿರುವಂತಹ ಹೊರಗಡೆ ಇರುವಂತಹ ದೊಡ್ಡ ಚೌಕವನ್ನು ಗಮನಿಸಿ ನೋಡಿ. ಈ ಚೌಕವನ್ನು ನಾವು ಗಮನಿಸಿದ್ರೆ ಇದು ಕೂಡ ಇದೇ ರೀತಿಯಾಗಿರುವ ಚೌಕ ನಮಗೆ ಕಾಣಿಸ್ತಾ ಇದೆ. ಹೀಗಾಗಿ ದೊಡ್ಡ ಚೌಕದಲ್ಲಿರುವಂತಹ ಚೌಕಗಳ ಸಂಖ್ಯೆ 5 ಆಯಿತು. ಅದೇ ರೀತಿ ಒಳಗಡೆ ಇರುವಂತಹ ಮತ್ತೊಂದು ಚೌಕವನ್ನು ನೋಡಿ, ಈ ಚೌಕಕ್ಕೆ ಕೂಡ ಇದೇ ರೀತಿಯಾದ ರಚನೆ ಇದೆ. ಹೀಗಾಗಿ ಇಲ್ಲಿ ಕೂಡ 5 ಚೌಕಗಳು ಬಂತು.
ಒಳಗಡೆ ಇರುವಂತಹ ಚಿಕ್ಕ ಚೌಕವನ್ನು ಗಮನಿಸಿ, ಇಲ್ಲಿ ಕೂಡ 5 ಚೌಕಗಳಿವೆ. ಹೀಗಾಗಿ ಒಟ್ಟಾರೆ ಈ ಚಿತ್ರದಲ್ಲಿರುವಂತಹ ಚೌಕಗಳು 15. ಅದೇ ರೀತಿ ಈ ಆಕೃತಿಯಲ್ಲಿರುವಂತಹ ಚೌಕಗಳ ಸಂಖ್ಯೆಯನ್ನು ನೋಡೋಣ. ಮೊದಲು ಹೊರಗಡೆ ಇರುವಂತಹ ದೊಡ್ಡ ಚೌಕವನ್ನು ಗಮನಿಸಿ ನೋಡಿ. 1 2 3 4 ಇದೆ. 1 2 3 4. ಅದೇ ರೀತಿ ಅಡ್ಡ ಸಾಲುಗಳನ್ನು ಎಣಿಸಿ ನೋಡಿ. 1 2 3 4. ಅಂದರೆ ಇದು 4 by 4 matrix ಆಯಿತು. ಹೀಗಾಗಿ 1 square plus 2 square plus 3 square plus 4 square is equal to 1 square 1, 2 square is 4, 3 square is 9, 4 square is 16, 30. ಉತ್ತರ 30 ಬರುತ್ತೆ. ಕೇವಲ 30 ಅಲ್ಲ, ಇಲ್ಲಿರುವಂತಹ ಮತ್ತೆ ಚೌಕಗಳನ್ನು ನಾವು ನೋಡಬೇಕಾಗತ್ತೆ. ಈ ಚೌಕವನ್ನು ನೋಡಿ, ಇದು ನಾವೇನು ಮೊದಲು ಬಿಡಿಸಿದ್ವಲ್ಲ ಈ ಚೌಕವನ್ನು ಹೋಲ್ತಾ ಇದೆ. ಈ ರೀತಿ ಚೌಕಗಳು ಬಂದರೆ ಅಲ್ಲಿರುವಂತಹ ಚೌಕಗಳ ಸಂಖ್ಯೆ 5 ಆಗತ್ತೆ. ಹೀಗಾಗಿ ಇದರಲ್ಲಿರುವಂತಹ ಚೌಕಗಳು 5, ಅದೇ ರೀತಿ ಇದರಲ್ಲಿರುವಂತಹ ಚೌಕಗಳ ಸಂಖ್ಯೆ 5, ಹಾಗೆ ಇದರಲ್ಲಿರುವಂತಹ ಚೌಕಗಳ ಸಂಖ್ಯೆ 5, ಅದೇ ರೀತಿ ಇದರಲ್ಲಿರುವಂತಹ ಚೌಕಗಳ ಸಂಖ್ಯೆ 5. ಒಟ್ಟಾರೆ ಚೌಕಗಳು 50 ಚೌಕಗಳು ಈ ಒಂದು ಕೊಟ್ಟಂತಹ ಆಕೃತಿಯಲ್ಲಿ ಇದೆ. ಇಲ್ಲಿ ನೋಡಿ, ಈ ಒಂದು ಆಕೃತಿ, ಈ ಆಕೃತಿಯಲ್ಲಿ 1 2 1 2 ಅಡ್ಡ ಸಾಲು ಮತ್ತು ಕಂಬ ಸಾಲುಗಳ ಸಂಖ್ಯೆ ಏನಾಗಿದೆ, ಒಂದೇ ರೀತಿಯಾಗಿದೆ. ಹೀಗಾಗಿ 1 square plus 2 square is equal to 1 plus 4 is equal to 5, ಅಂದರೆ 5. ಹಾಗೆ ಇಲ್ಲಿ ಒಳಗಡೆ ಒಂದು ಚಿತ್ರ ಇದೆ ನೋಡಿ, ಈ ಒಂದು ಚೌಕವನ್ನು ಕೂಡ ನಾವು ಎಣಿಸ್ಬೇಕಾಗತ್ತೆ. ಹೀಗಾಗಿ ಈ ರೀತಿಯ ಒಂದು ಆಕೃತಿಗಳು ಬಂದರೆ ಅದರಲ್ಲಿ ಒಟ್ಟಾರೆ 6 ಚೌಕಗಳು ಇರುತ್ತವೆ. 1 1 2 3 4, ಹೊರಗಡೆ ಇರುವಂತಹ ದೊಡ್ಡ ಚೌಕ 5, ಅದೇ ರೀತಿ ಒಳಗಡೆ ಇರುವಂತಹ ಒಂದು ಚೌಕ, ಒಟ್ಟಾರೆ 6 ಚೌಕಗಳು. ಈ ಒಂದು ಸಂಯುಕ್ತ ಆಕೃತಿಯನ್ನ ಕೊಟ್ಟಾಗ ಯಾವ ರೀತಿ ಕಂಡುಹಿಡಿಬೋದು ನೋಡೋಣ. ಇಲ್ಲಿ ನೋಡಿ, ಈ ಒಂದು ಹೊರಗಡೆಯ ಒಂದು ಚೌಕವನ್ನ ನೋಡಿ, ಇದು 2 by 2 ಇದೆ. ಅದ್ರ ಜೊತೆಗೆ ಇಲ್ಲಿ ಕೂಡ ಒಂದು ಒಳಗಡೆಗೆ ಈ ರೀತಿ ಚೌಕ ಬರ್ತಾ ಇದೆ. ಅಂದ್ರೆ ಈ ಮತ್ತು ಈ ಚಿತ್ರವನ್ನ ನಾವು ಸೇರಿಸಿದಾಗ ಒಟ್ಟಾರೆ ಇಲ್ಲಿ 6 ಚೌಕಗಳು ಸಿಗ್ತಾ ಇದೆ. ಈಗ 6 ಆಯ್ತು. ಇನ್ನು ಒಳಗಡೆ ಇಲ್ಲಿರುವಂತಹ ಚೌಕ, ಈ ರೀತಿಯ ಚೌಕಗಳಿದ್ದಾಗ ಆಗ್ಲೇ ನಾನು ಹೇಳಿದೆ, ಈ ರೀತಿಯ ಚೌಕಗಳು ಬಂದಾಗ 1 2 3 4, ಹೊರಗಡೆ ಇರೋದು 5. ಅಂದ್ರೆ ಈ ಒಂದು ಸಂಯುಕ್ತ ಆಕೃತಿಯಲ್ಲಿ 11 ಚೌಕಗಳು ಇವೆ. ಈ ಆಕೃತಿಯಲ್ಲಿರುವ ಚೌಕಗಳ ಸಂಖ್ಯೆ ಕಂಡುಹಿಡಿಯೋಣ. 1 2 3 1 2 3.
1 square plus 2 square plus 3 square, 1 plus 4 plus 9, 14 ಆಗುತ್ತೆ. ಆದರೆ ಇಲ್ಲಿ ನೋಡಿ, ಒಳಗಡೆಗೆ ಒಂದು ಚೌಕದಲ್ಲಿ ಇಲ್ಲಿ ಅಡ್ಡ ಗೆರೆಗಳನ್ನು ಎಳೆಯಲಾಗಿದೆ. ಹೀಗಾಗಿ ಇಲ್ಲಿ ಕೂಡ ಚೌಕಗಳು ಬರ್ತಾ ಇದೆ. ಈ ರೀತಿಯ ಚೌಕ ಇದ್ದಾಗ ಇಲ್ಲಿ ನಾವು ಹೊರಗಡೆದ್ದು ಎನಿಸ್ತೀವಿ, ಆದರೆ ನೆನಪಿಸ್ಕೊಳ್ಳಿ ಮಕ್ಕಳೇ, ಇಲ್ಲಿ ಎಣಿಕೆ ಮಾಡಬೇಕಾದ್ರೆ ಈ ಚೌಕ ಕೂಡ ಎಣಿಕೆಯಲ್ಲಿ ಬಂದಿರೋದ್ರಿಂದ ಕೇವಲ ಒಳಗಡೆ ಇರುವಂತಹ 4 ಚೌಕಗಳನ್ನು ಮಾತ್ರ ನಾವು ಲೆಕ್ಕಕ್ಕೆ ತಗೋಬೇಕಾಗತ್ತೆ. ಆದ್ರಿಂದ 14 ಪ್ಲಸ್ 4 18 ಚೌಕಗಳು ಈ ಒಂದು ಚಿತ್ರದಲ್ಲಿ ಇದೆ. ಕೆಳಗಡೆ ಇರುವಂತಹ ಮತ್ತೊಂದು ಸಂಯುಕ್ತ ಆಕೃತಿಯನ್ನು ನೋಡೋಣ. ಈ ಒಂದು ಚಿತ್ರವನ್ನು ನೋಡೋಣ. ಇಲ್ಲಿ ಕೂಡ ನೋಡಿ, 2 ಅಡ್ಡ ಸಾಲುಗಳು ಹಾಗೂ 2 ಕಂಬ ಸಾಲುಗಳಿವೆ. ಹಾಗೆ ಈ ಚಿತ್ರದಲ್ಲಿ ಈ ರೀತಿಯ ಮತ್ತೊಂದು ಚೌಕವನ್ನು ನೀಡಲಾಗಿದೆ. ಅಂದರೆ ಈ ಒಂದು ಆಕೃತಿಯನ್ನು ನಾವು ನೋಡಿದಾಗ ಒಟ್ಟು 6 ಚೌಕಗಳು ಸಿಗತ್ತೆ. ಹಾಗೆ ನೋಡಿ, ಇಲ್ಲೊಂದಿದೆ, ಇದಕ್ಕೂ ಕೂಡ ಇಲ್ಲಿ ಈ ಒಂದು ಆಕೃತಿ ಇದೆ. ಅಂದರೆ ಈ ಒಂದು ಆಕೃತಿಗೂ ಕೂಡ 6 ಚೌಕಗಳಿವೆ. ಇನ್ನು ಒಳಗಡೆ ಇರುವಂತಹ ಚೌಕವನ್ನು ನೋಡಿ, ಈ ಒಂದು ಚೌಕದಲ್ಲಿ ಈ ರೀತಿ ಇದ್ರೆ ಒಟ್ಟು 5 ಚೌಕಗಳು ಬರುತ್ತೆ. ಹೀಗಾಗಿ ಈ ಒಂದು ಕೊಟ್ಟಂತಹ ಆಕೃತಿಯಲ್ಲಿರುವ ಚೌಕಗಳ ಸಂಖ್ಯೆ 17. ಈ ರೀತಿ ನಾವು ಸುಲಭವಾಗಿ ಚೌಕಗಳ ಸಂಖ್ಯೆಯನ್ನ ಲೆಕ್ಕ ಹಾಕ್ಬೋದು.